ರೀ,
ಓ ಬಾ ಬಾ, ಇಲ್ಲೇ ಕುಂತೀನಿ ಬಾ, ಹೇಳ ಏನ?
ಇಲ್ಲಿ ಕೂತೀರಿ ನೀವು? ರೀ, ಹೊಟ್ಟೆ ನಿಮ್ಮವ್ವ ನಂಗ ಭಾಳ ಜೀವ ತಿಲ್ಲತ್ತಾಳ್ರಿ.
ಹ್ಮ್. ಯಾಕೆ ಏನಂತ?
ಏ, ನಿನ್ ಮಕ್ಳಾಗಲ್ಲಾಗ್ಯಾವ, ನೀ ಬಂಜಿದಿ, ನೀ ಹಂಗ ನೀ ಹಿಂಗ, ನಿನ್ಗೆಂದು ಉದ್ರ ಆತದ, ಹಂಗ ಹಿಂಗ. ಹೊಟ್ಟೆ ನಮ್ ಭಾಳ ಅಂದ್ರೆ ಚುಚ್ಚಿ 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 ಮಾತಾಡ್ಲತ್ತಾಳ್ರಿ ನನಗ.
ಇದು ನಮ್ಮ ಕೈ ಅಂದ ದೇವ್ರು ಕೊಟ್ಟಾಗ ಹಾಕವು. ಹ್ಞೂ, ಸಂಭಾಳ್ಸ್ಕೊಂಡು ನಿನ್ನ.
ಹಂಗ ಮಾಡೋದ್ರಿ? ತಿರುಗ್ಲಾರ್ದ ದವಾಖಾನಿ ಒಂದ್ ಉಳಿಲಿಲ್ಲ, ಬೇಡ್ಕೊಳಾರ್ದ ದೇವ್ರ ಒಂದ್ ಉಳಿಲಿಲ್ಲ.
ಇವತ್ತೆಲ್ಲ ನಾನು ಕೊಟ್ಟ ಬಿಡ್ತಾನೆ. ದೇವ್ರ ಮ್ಯಾಗ ನಂಬಿಕೆ ಇಡೋದು ಏನಾಗಲ್ಲ.
ಏನ್ ಮಾಡೋದ್ರಿ? ಅತ್ ಬರೇ ಹಾ ನಮ್ನಿ ಜೀವ ತಿಲ್ಲತ್ತಾಳ್ರಿ ನಾನು.
ಹಂಗ ಅಂತ ಸಂಬಳ ನೀನೆ.
ರೀ, ಅಲ್ಲಿ ಆ ದುರ್ಗಾವಾಯಿ ಇದಾಳಲ್ರಿ, ಆ ದುರ್ಗಾವಾಯಿಗೆ ಬೇಡ್ಕೊಂಡಿನ್ರಿ ನಾ.
ಹ್ಮ್. ಹ್ಮ್. ಹ್ಮ್.
ನಿನ್ಗ 5 ದಿನ ಕಂಟಿನ್ಯೂ ಬರ್ತೀನಿವ, ನಿನ್ ಸೇವೆ ಮಾಡ್ತೀನಿ, ನಂಗೊಂದು ಸಂತಾನ ಕೊಡು ಅಂತೇಳಿ ಬೇಡ್ಕೊಂಡಿನ್ರಿ.
ಹ್ಮ್. ಹ್ಮ್.
ಹ್ಞೂ ರೀ.
ಹ್ಮ್.
ಅದಕ್ಕೆ ಇವತ್ತು ಆ ದೇವ್ರಿಗೆ ಹೋಗ್ಬೇಕತ್ತೀನಿ, ಅತ್ತಿ ಹೋಗ್ಬಿಡ್ತಾಳೆ ನಿಲ್ರಿ ಅನ್ಕೊಂಡು.
ನಾನು ಹೋಯ್ತೀನಿ ಬಾ ನೀನು.
ಹಾಂ, ಹೇಳ್ತೀರಿ ಅತ್ತಿಗೆ?
ನಡಿ, ನಾ ಹೇಳ್ತೀನಿ ಬಾ. ಓದ್ಗಡ್ಡಿ ಅದು ಎಣ್ಣೆ ಅದು ಎಲ್ಲ ತೊಗೊಂಡಿ ನಡಿ.
ಹ್ಞೂ, ತೊಗೊಂದೇನ್ಲ.
ಅವೆಲ್ಲ
ಅಲ್ಲಿ ಗಿಡದ ನಾಳೆ ಕೂತಿರ್ಬೇಕ್ರಿ.
ನಡಿ, ಗಪ್ಪಾಗಿ ನಡಿ. ನಾಕಿ ಏನು ಅನ್ನಕ್ಕೆ ಹೋಗ್ಬೇಡ, ನಡಿ ನೀ ಸುಮ್ಮ. ನೋಡ್ಬೇಡ, ನಡಿ. ಆಕಿ ಏನು ನೋಡ್ತೀನಿ, ನಡಿ. ಹ್ಞೂ.
ಇದೇ ನೋಡೋದ ಬಾತ 12 ವರ್ಷ ಆಯ್ತು. 12 ವರ್ಷ ಆಗತ್ತೇಳಿ ಏನ ಆದ್ರ ಮನೆಗೆ ಒಂದು ದೀಪ ಹತ್ತಲ್ದು. 12 ವರ್ಷ ಆಯ್ತು, ಬರೇ ಕೈಯಾಗ ಉದ್ಕಡ್ಡಿ ಎಣ್ಣೆ ಚಟ್ಟಿ ಹಿಡ್ಕೊಳ್ಳೋದು ತಿರ್ಗ್ಯಾಡ.
ಯಾಕೆ ಪಟಾಟ ಮಾಡ್ತಿ? ಅವ್ರ ದೇವ್ರ ಏಟ್ ಮಾಡ್ಲತ್ರ ಮಾಡ್ಲಿ ಬಿಡು, ಚಲೋ ಅಲ್ಲತ್ರ ಬಯಸ್ ಹಂಗ್ಯಾಕ್ ಮಾಡ್ತಿ?
ಅಲ್ಲ ತಂಗಿ, ಬಯಸಾದ ಅಲ್ಲ, 12 ವರ್ಷ ಆಯ್ತು ಲಗ್ನ ಆಗಿ, ಒಂದ್ ಹೆಣ್ಣರೇ ಗಂಡರೇ ಮನಿಗೆ.
ಯವ್ವ, ನಮ್ ಕೈಯಾಗ ಇರ್ತದ ಎಲ್ಲ ದೇವ್ರ ಕೈಯಾಗ. ಅದ್ರಾಗ 10 ಕಲ್ಲಾಗ ಒಂದ್ರ ಕಲ್ ಬಡ್ದೈತ.
ಏನ್ ಹೇಳ್ತಿ, ನನಕ ಶಾಣೆ ಆಗಬೇಡ. ಸುಡ್ಗಾಡ್ ಸುಂಟ್ಯಾಣ ಗೋಳಿ ಅದು ಇದು ತಿಂದು ನನ್ನ ಮುಂದೆ ಡೌ ಮಾಡ್ತಾಳ, ಮಕ್ಳು ಸಂಭಾಳ್ಸೋದಾಗಲ್ಲ, ಇಡ್ ಜಲ್ದಿ ಮಕ್ಳು ಬೇಡ ಅಂದ 12 ವರ್ಷ ಆಯ್ತು. ಇದ್ರ ದಂಡೆದಾರ ಹರಿಲಿ ಒಂದು ದೀಪ ಹಚ್ಚಲ್ದು ಮನಿಗೆ.
ಅಕ್ಕಿ ಮಕ್ಕಳು ಬೇಡಾಗಿತ್ತಂದ್ರ ದಿನ ಯಾಕ ದೇವ್ರಿಗೆ ಹೋತಾಳ ಆಕಿ?
ನಾಟಕ ನನ್ನ ಮುಂದೆ ತೋರ್ಸಲ್ಕ.
ಏನವ್ವ,
ಅವ ಒಬ್ಬ ನಾಯಿ ಆಗ್ಯಾನ, ಆಕಿನಿಂದ ಸೆರಗ್ ಹಿಡ್ಕೊಂಡ್ ತಿರ್ಗಾಡ್ಲಕ್ಕ ಆಕಿಗೆ ಅದೇ ಚಾಲಾಡ್ಕೊಂಡ್ ಬಿಟ್ಟದ.
ಮತ್ತ ಅವ್ನಿಗೆ ಮಕ್ಕಳು ಬೇಡನ? ಮತ್ತ ಹೆಂಡತಿಗ್ ಹೋಯ್ತಾನ.
ಏನು ಹೆಂಡತಿ ಅದೇ ಐತಲ್ಲ. ದವಾಖಾನಿಗೆ ಹೋಗ್ರ, ನನ್ನ ರೊಕ್ಕ ಇಸ್ಕೊಳದ್ ನಾನು ಬಲಿ ದವಾಖಾನಿಗೆ ಹೋಗೋದು, ಅಲ್ಲಿ ದವಾಖಾನೆ ತೋರ್ಸ್ಕೊತಾರ ಬಿಡ್ತಾರ, ಅಲ್ಲಿಂದ ಮನೆಗೆ ಬರೋದು. ಆಮ್ಯಾಗ ಬರೇ ದೇವ್ರ ಅದೇನ ನನ್ನ ಮುಂದೆ ನಾಟಕ ಮಾಡೋದು.
ಅತ್ತಿ ಅಂದ್ರ ಅತ್ತಿ ಬುದ್ಧಿ ತೋರ್ಸೇ ಬಿಡ್ತೀರಿ ಬಿಡ್ರಿ.
ನೀ ಏನ್ ಅವ್ರ ಕಡೆ ನನ್ನ ಕಡೆ?
ಯಾರೇ ಇರ್ಲಕ್ಕ ನಾನು ಒಂದ್ ಹೆಣ್ಣೆ ಇಲ್ಲವ.
ಹ್ಮ್ ಹ್ಮ್ ನಿನಗ ಮದುವೆ ಆದ ಒಂದ್ ವರ್ಷ 1.5 ವರ್ಷನಾಗೆ ನಿಂತು ತಂಗಿ, ಬಂಗಾರ ಅಂತ ಮಗ ಹಾಡ್ದಿ.
ಅಕ್ಕಿ ಬಿ ಹಂಗ್ಯಾಕ್ ಬೈತಿ?
ಎಲ್ಲದು ಒಂದೇ ಅವ. ಇವ್ ಐದು ಐದು ಬಾ ಸೌಂಡ್ ಇರ್ತಾವು.
ಹಾ ಏನೇನ ಹುಚ್ಚಿ ಎಲ್ಲಾ ಗಂಡ್ರ ಮನೆ ನಡೆಯೋದ್ರಾಗ ರೀತಿ ಇರ್ತದ. ದವಾ ಗೋಳಿ ಅಂತಾದ್ ಇಂತಾದ್ ಏನಾರ ತಿನ್ನಾದ್ರಾಗ ಉಣಾದ್ರಾಗ ಬೇಕಂತ ನಾಟಕ ಮಾಡ್ತಾಳ. ನಿನಗೆ ಏನ್ ಗೊತ್ತದ ಆಕಿ ಅಂತ ಬೌರಂಗಿ ಅಂತ ನನಗ್ ಗೊತ್ತದ. ಸುಮ್ ಕುಂದ್ರು.
ನಿನ್ ಬಾಯಿಗೆ ಹತ್ತಿನವ, ನನಗ ಬುದ್ಧಿ ಇಲ್ಲ.
ಹಾ ಗಪ್ ಕುಂದ್ರು.
ಹೋತಾರ ಅವ್ರೆಲ್ಲ ಮಾಡ್ತಾರ, ಸುಮ್ ಕುಂದ್ರ ವಟ ವಟ ಮಾಡ್ಬೇಡ.
ಹೋಗಲ್ತಕಿವ ಅದ್ರದ್ದು ಅದೇ ನೋಡೋದೇ ಅದ. ನಾ ಅದಕ್ಕೆ ಅದ್ರ ಮೂತಿ ನೋಡಕ್ ನನಗ ಅಸಹ್ಯ ಆಗ್ಯದ. ಅದ್ರ ಹೆಣ ಎತ್ತಲಿ ನನ್ನ ಮಗನಿಗೆ ನಾಯಿ ಮಾಡಿ ಅದಕ್ಕೆ ಅದು ಕರ್ಕೋತಾಳ. ಬರೀ ದೇವ್ರ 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 ಕಲ್ಲಾನ್ ದೇವ್ರ ಮುಳ್ಳಾನ್ ದೇವ್ರ ನನ್ನ ಮುಂದೆ ನಾಟಕ ಮಾಡ್ತಾಳ. ಗಸ್ತನೆ ಒಂದನೇ ಅದು ಪೂಜೆ ಮಾಡಲ್ಲ. ಆ ಗಂಡ ಮುಂದರ್ನ ಅದಟ್ ಬೋವ ಬಿಡ್ತಾಳ ಪೂಜೆ.
ಯಾವ ನೀ ಸುಮ್ ಕುಂದ್ರಾಕ ಎಟ್ ರೊಕ್ಕ ತೋತಿ? ಆ ಅಕ್ಕಿ ದೇವ್ರಿಗೆ ಹೋತಾ ಅಡಿಗೆ ಮಾಡ ಹಾಕ್ತಾವ, ಸುಮ್ ಉಂಡ್ ಕಿಶನ್ ಕುಂದ್ರಾಕ ಏನಲ್ಲತ್ತದ ನಿನಗ? ಯಾಕ್ ವಟ ವಟ ಮಾಡ್ತಿ?
ಏನಾಕ್ ಮಾಡ್ಬೇಕವ? ನನಗಿದ್ದ ಸಂಕಟ ಯಾರಿಗದ ನಿಮಗ?
ಅಯ್ಯ ನೀನು ಅದು ಮರಿಬೇಡ, ನಿಂದೊಂದ್ ಮಗಳು ಗಂಡು ಮನೆ ನಡೀತಾಳ ಅನ್ನೋದು.
ನೀ ಆಕಿನಂಗಿಲ್ಲಲ್ ನೀ.
ಎಲ್ಲಾರು ಒಂದೇ. ಆಕಿ ಜರ ದೂರ ಅದಾವು, ನಾನು ಜಲ್ದಿ ಜಲ್ದಿ ಆಗ್ಯಾವ ಅಷ್ಟೇ.
ಹಾ ಹಾ ಆತಾವ್ ನಿನ್ನಂಗ ಹಾಕಿದ್ರ ನಾ ಯಾಕತ್ತಿದ ಮನಾ ರೇಟ್ ಚಲೋ ಇದ್ರ ಬಿ ನಮ್ಮ ಅತ್ತಿದ್ದಕ್ಕೆ ದಿನ ಹೋಯ್ಕೊತಾಳ ನಾನು ಹಣದ ಮ್ಯಾಗ. ಅಂತ ಮಗಳಿಗೆ ಕೊಟ್ರಿ ಅಂತ ಮಗಳಿಗೆ ಕೊಟ್ರಿ ಅಂತ ಹೋಗಿ ಅದ ನನಗ್ ಬುದ್ಧಿ ಕಲ್ಸಕ್ ಬಂದಾಳ ಇಲ್ಲಿ.
ಏನ ಮಾಡ್ಯವ ನಿನ್ನ ಅಂತ ಹತ್ತಿಲ್ಲ, ನನ್ನ ಬುದ್ಧಿ ಇಲ್ಲ.
ಹಾ ನಾನು ಹೊಟ್ಟೆ ಹೊಟ್ಟೆ ನನಗ್ ಬುದ್ಧಿ ಕಲ್ಸಕ್ ಬಂದಾಳ ಇಲ್ಲಿ ಪಡ್ಸಂಟ್ ಮಾರ್ಯಾಕಿ.
ಬೇಡ್ಕೊ, ಚಂದಾಗಿ ಬೇಡ್ಕೊ. ಹೋಗ್ ಒಳಗ್ ದೀಪದ ಹಚ್ಚಿ ಹೋಗು.
ತಾಯಿ ನನ್ನವ್ವ ಮರಗಮ್ಮ ತಾಯಿ, ನನಗೊಂದು ಸಂತಾನ ಭಾಗ್ಯ ಕೊಡು ತಾಯಿ. ಕಾಡಂತ ಮಗ ಕೊಡು ತಾಯಿ. ರೀ, ದೀಪ ಹಚ್ಚಿ ಬಂದೀನಿ, ಇದು ಹಾಕೊಂಡ್ರಿ ಸುತ್ತ ಹಾಕೊಂಡ್ರಿ.
ಬಾ.
ಸುತ್ತ ಹಾಕಲ್ರಿ?
ಹ್ಮ್, ಹಾಕ್ಬೇಕು.
ಈ ಕಡೆದಿಂದ ಹಾಕ್ತೀನಿ.
ಹ್ಮ್, ಹೋಗ್.
ಸರಿ, ನೀವು ಇಲ್ಲಿ.
ಬಾ, ಆಯ್ತಿಲ್ಲ?
ಹ್ಞೂ, ಆಯ್ತು.
ನಿನ್ ಕಷ್ಟ ನೋಡೋದಾಗಲ್ದು ಮರ್ಯ ನನಗ್. ಬಾ, ಇಲ್ಲೇ ಕುಂದ್ರ ಬಾ.
ಬರ್ರಿ.
ಅಲ್ಲಿ ಹೋಗಿ ಮನಿಗೆ ಹೋದ್ರ ಕಿರಿಕಿರಿ. ಒಂದ್ 10 ನಿಮಿಷ ಇಲ್ಲೇ ಕುಂದ್ರು, ಸಮಾಧಾನ ತಗೋ ಇಲ್ಲೇ. ಅಲ್ಲಿ ಮನಿಗೆ ಹೋದ್ರ ಕಿರಿಕಿರಿ ಯಾಕಂತ ಕೇಳೋದಾಗಂಗಿಲ್ಲ ನನಗೆ ಬರೀ. ಇಲ್ಲಿ ಹೊರಗೆ ಬಂದಾರ ಒಂದ್ 10 ನಿಮಿಷ ಆರಾಮ್ ತನ್ನ ಕುಂತು.
ರೀ, ಈ ದೇವ್ರ ಬಾಳ ಸತ್ಯ ಅದ ಅಂತ ಹೇಳ್ತಾರಲ್ರಿ, ಸುಳ್ಳ ಕರೆ?
ಹ್ಮ್. ಹ್ಮ್, ಏ ಖರೆ.
ಬೇಡಿದವ್ರಿಗೆ ಬೇಡಿದೆ ಕೊಟ್ಟಳತ್ರಿ ಆಯಿ.
ಎಲ್ಲ ಆಗತ್ತೆ, ಟೆನ್ಷನ್ ತಗೋಬೇಡ. ಆಗ ಎಲ್ಲ ಆಕಾವು, ದೇವ್ರ ಕೊಟ್ಟಾಗ ಆಕಾವು. ಆಕಿ ಏನ್ ನಮ್ಮ ಒಂದ್ ಏನ್ ಟೆನ್ಷನ್ ತಗೋಬೇಡ ನೀನು, ಏನ?
ಹಿಂಗತ್ತೀರಿ?
ಹಂಗ ಅಂತಾಳ ಆಕಿ. ಏನ್ ನಮ್ ಕೈಯಾಗ ಏನೈತಿ ಹೇಳು?
ನನ್ಗ ಅದೇ ಒಂದ್ ಚಿಂತೆ ನೋಡ್ರಿ.
ಎಲ್ಲ ಆಕಾವ್, ಸುಮ್ ಕುಂದ್ರ ನೀ. ನೀ ಏನ್ ತಲೆ ಕೆಡಿಸ್ಕೋಬೇಡ, ದೇವ್ರ ಮ್ಯಾಗ ನಂಬಿಕೆ ಇಡು, ಎಲ್ಲ ಆಕಾವು. ಹ್ಮ್.
ಹ್ಞೂ ರೀ, ನಾ ದೇವ್ರ ಮೇಲೆ ನಂಬಿಕೆ ಇಟ್ಟಿನಿ ನೋಡ್ರಿ.
ಎಲ್ಲ ಆಕಾವ್, ಸುಮ್ಮನೆ ನೀ.
ಅಲ್ರಿ, ದೇವ್ರ ಪುಣ್ಯದಿಂದ ಈ ತಾಯಿ ನನಗೊಂದ್ ಮಕ್ಳ ಭಾಗ್ಯ ಅಂತೇಳಿ ಕೊಟ್ಟಳಲ್ರಿ. ನನ್ಗ್ ಜೀವನದಾಗ ಏನು ಬ್ಯಾಡ್ ನೋಡ್ರಿ, ಅಷ್ಟೇ ಸಾಕ್ರಿ ನನಗ.
ಆಕತ್ತು, ಎಲ್ಲ ಆಕಾವ್.
ನೋಡ್ರಿ, ಹೋಗೋಣ ಅತ್ತಿ ತಡ ಆಗಾನ ಹೋದವ್ರ ಆ ಕಡೆ ಹೋದ್ರು ಅಂತೇಳಿ ಬೈಯಲ್ರಿ.
ನಾ ಎಲ್ಲ ಮಾತಾಡಿದ, ಸುಮ್ ಕುಂದ್ರ ನೀನು. ಮನ್ಯಾಗ ಕಿರಿ ಕಿರಿ ಕಿರಿ, ಇಲ್ಲಿ ಹೊರಗಾರ ಒಂದ್ 10 ನಿಮಿಷ ತಣ್ಣಗ ಚಂದ ಕುಂತ ಹೋಗು.
ಅಲ್ರಿ, ನಿಮ್ ತಂಗಿಗೆ ವರ್ಷ ತುಂಬುದ್ರಾಗ ಬಂಗಾರ ಅಂತ ಗಂಡಸ್ ಮಗ ಕೊಟ್ಟ ದೇವ್ರ.
ಹ್ಮ್.
ನಿಮ್ಮವ್ವ ಅದೇ ಅಂತಾಳ್ರಿ, ಈ ನನ್ನ ಮಗಳು ಒಂದ್ ವರ್ಷ ತುಂಬುದ್ರಾಗ ಬಂಗಾರ ಅಂತ ಮಕ್ಳು ಹುಟ್ಟುದು, ಬಂಗಾರ ಅಂತ ಮಕ್ಳು ಹುಟ್ಟುದು ಅಂತೇಳಿ. ಅದೇ ನನ್ನ ಕೈಯಾಗ ಅದೇನ್ರಿ?
ಯಾಕಂದ್ ಹಣೆ ಬರ ಒಬ್ಬೊಬ್ರು ಜಲ್ದಿ ಆಕಾವು, ಒಬ್ಬೊಬ್ರು ಲೇಟ್ ಆಕಾವು.
ಅದೇ ಮಾತ್ರಿ, ನಿಮ್ ತಂಗಿ ಒಂದೇ ದಿನ ನನಗ್ ಹಿಂಗ ಅನ್ನಲ್ರಿ, ಎಲ್ ಮನ್ಸಿಗೆ ಪೆಟ್ಟ ಆತದ ವೈನಿಗೆ ಅಂತ ಹೇಳಿ. ಅದ ಆಕಿನಂತ ಬಂಗಾರ ಗುಣದಕ್ಕೆ ಯಾರು ಇಲ್ರಿ. ಅದೇ ಗುಣ ನಿಮ್ ಅವ್ನ ಬೆಲೆ ಹಾಕಿಲ್ರಿ.
ಹಂಗೆ ಇದು ಬಸ್ ಸಮಾಧಾನ, ಎಲ್ರು ಒಂದೇ ತರ ಇರಂಗಿಲ್ಲ.
ರೀ, ಅಲ್ಲಿ ಕೂಸ್ ನೋಡ್ರಿ, ಎಷ್ಟ್ ಚಂದ ನಿಂತೈತಿ.
ಹ್ಮ್. ಬಾ, ಹೊತ್ಕೋ ಬಾ ಒಂದ್ ಸ್ವಲ್ಪ.
ಹಿಂಗಿಡ್ರಿ.
ನಿನಗೂ ಆಸೆ ಭಾಳ
ಬರ್ರಿ. ಐ ಪಾಪು,
ಬಿಡು, ನೀನು ಅಳತೈತಾನ ಬಿಡು, ಯಾರ್ದಾರ ಮತ್ತೆ ಬೇರೆ.
ಹಾ, ಎಷ್ಟ್ ಚಂದ ಐತಲ್ಲ. ಹ್ಮ್.
ಹಾಕತ್ತು ಅಂತದ ನಿನಗೂ ಒಂದ್ ಯಾಕೆ
ಅಯ್ಯವ್ವ, ನನ್ ಕೂಸಿ ಬಂದಿತ್ತ ಮೊದಲೇ ನೀವು ಗೋಡಲ್ಲಿ ಇದ್ದೀವಿ, ನನ್ ಖುಷಿ ಹೊತ್ಕೋಬೇಕ.
ನೋಡ, ಅದಕ್ಕೆ ಹೊತ್ಕೋಬೇಡ ಅಂದೆ ಬಾ, ಇರ್ಲಿ ಬಾ. ಹಂಗೆ ನಾಲ್ಕು ಮಂದಿ ನಾಲ್ಕು.
ಈಗ ಹಿಡ್ದಿದ್ದಾನ ಈಗ ನಮ್ ಹಿಡ್ಲಿಕ್ ಹೋಗ್ಬ್ಯಾಡ ನೀ. ಈಗ ನೀನ್
ಬಿಡು, ಇರ್ಲಿ ಬಿಡು, ಇದೆಲ್ಲ ಮನ್ಸಿಗೆ ಹಚ್ಕೋಬೇಡ. ಹಂಗ ನಾಲ್ಕು ಮಂದಿ ಬರ್ತಾರ, ನಾಳೆ ನಿನಗೂ ಮಕ್ಕಳಲ್ಲಿ ಅವಾಗ ಆಗತ್ತ, ಅವ್ರಿಗೆ ಗೊತ್ತಾಗತ್ತ. ಅವ್ರ ಮಾತು ಅವ್ರಿಗೆ ಹೊಳೆ ಹೊಡೆದಂಗ ಆಗತ್ತ. ಬಾ, ಮನ್ಸಿಗೆ ಹಚ್ಕೋಬೇಡ, ಬಾಯ್.
ರೀ, ನಿಮ್ಮವ್ವ ಏನ್ ಅತ್ತಾಳ ಏನಿಲ್ರಿ.
ಹಾ, ಏನಂತಳ ಬಾ, ನಾ ಅದಿನಿಲ್ಲ, ನಾ ಎಲ್ಲ ಮಾತಾಡ್ತೇನೆ ಬಾ. ಆಕಿ
ನಿಮ್ದು ಮಾತು ಕೇಳಲ್ಲಲ್ರಿ.
ಏನ್ ಹೇಳಕ್ ಹೇಳೋಣ ಬಾ.
ಆಯ್ತಾ, ಮುಗಿತಾ ದೇವ್ರದೇನ್ರ? ಆ ಎಷ್ಟು ದಿನಾರೇ ಮೂಲ ಕುಂತಿದೆ ಯವ್ವ ನಮಗ್ ನೀನು. ಆ ಎಂತ ಒಂದು ಗೊಡ್ಡ ಗಿಡ ಮನ ಮುಂದ್ ಹಸ್ತೀನಂತ ನನಗ್ ಗೊತ್ತೇ ಇರ್ಲಿಲ್ಲ. ನಂದು ಎಷ್ಟು ಖುಷಿ ಇತ್ತು.
ಏ ಯವ್ವ, ಎದಕ್ ಬೈತಿ ಆಕಿಗೆ? ಏನ್ ಆಕಿ ನಮ್ ಕೈಯಂದ ದೇವ್ರ ಕೊಟ್ಟಾಗ ಹಾಗೆ ಹಾಕವು.
ಅಲ್ಲ, ದಿನಾ ಒಂದಿನ ಎದ್ದಿದ ಒಂದು ಎಡೆ ಕುಳ್ಳಿ ಊದಿನ ಬತ್ತಿ ಕೈಯಾಗ ಹಿಡ್ಕೊಂಡು ಹೋದ್ರ ದೇವ್ರ ಮಕ್ಕಳು ಕೊಡ್ತಾನ.
ಮತ್ ಹೋಲ್ ಬಿಡ, ಆಕಿಗೆ ಸಮಾಧಾನ ಅಲ್ಲಿ ಮನ್ಸಿಗೆ ಶಾಂತಿ ಆಗತ್ತ ಆಕಿಗೆ.
ಆ ಮೊದಲ ಈಕಿಗೆ ಮನಸ್ಸು ಸುದ್ದಿ ಇಟ್ಕೊಂಡು ಚಂದ ಹಗಲು ರಾತ್ರಿ ದೇವ್ರಿಗೆ ನೆನೆ ಹೇಳು, ಚಂದ ನಿಯಮ ನಿಟ್ಟಿ ಮಾಡತ್ ಹೇಳು. ಈಕಿ ಅದೇನೋ ಅಂತಾರ ನೋಡು, ಬುರುಸು ಬಾರಿಸಿ ನೋಡಿದ್ರ ಏನೋ ಅವತ್ತ ಟೆನ್ಷನ್ ಠಣ್ ಠಣ್ ಅಂತ ಹಂಗ ಅದಾಳ ಈಕಿ. ನಿನ್ಗೇನ ಗೊತ್ತದ ಈಕಿನ ಗುಣ? ಈಕಿನ ಗುಣ ಬೆನ್ ಹತ್ತಿ ನಾಯಿ ಆಗಿದ್ದೀನಿ.
ಅತ್ತಿ ಅವ್ರಿಗೆ ಯಾಕೆ ಬೈತೀರಿ?
ಏನ್ ಮಾಡ್ಲಿ, ಪೂಜೆ ಮಾಡ್ಲಿ ಇಬ್ರಿಗೆ ಪೂಜೆ ಮಾಡ್ಲಿ? ಆ ಏನದ ಮಂದಿದೆಲ್ಲ ಒಂದು ಕನಸಿದ್ರ ನಂದೊಂದು ಕನಸದ, ಮಂದಿದೆಲ್ಲ ಒಂದು ಬಾಳೆ ಅದ ನಂದೊಂದು ಬಾಳೆ ಅದ. ಹರಿದು 12 ಮಾಡಿ ಇಟ್ಟಿದ್ದೆ ನಮ್ಮ ಬಾಳೆನಿ. ಆ ನಿನಗ ಮಾಡಿ ನಮಗ್ ಸುಖ ಆಗ್ಲಿಲ್ಲ. ನಿನ್ನ ಮೋತಿ ಉರಿ ಹಚ್ಚಬೇಕಾಗ್ತದ ಅವನ ಆತ್ಮ.
ಬಾಯ್ ಹಾಗೆ ಹಂಗೆ ಬಾ ಆಕಿ. ಆಕಿಂದ ಏನ್ ತಲೆ ಕೆಡಿಸ್ಕೊ ಬನ್ನಿ.
ಯಾವ ಏ ವೈನಿ, ಏನೈತಿ, ಯಾಕ ಆಗತ್ತಿದಿ?
ಏನಿಲ್ಲ.
ಏನ್ ಮತ್ತ ಅವು ಏನ್ ಅಂದ್ರೆ ಏನು?
ನಿಮ್ಮವ್ವ ಅನ್ನೋದೇ ನನ್ಗೇನ್ ಹೊಸದೇನು?
ನೋಡು, ಆ ದೇವ್ರ ಮ್ಯಾಲ ಭಕ್ತಿ ಇಟ್ಟಿದವನಿ, ಹಿಂದಿಲ್ಲ ನಾಳೆಗೆ ನಿನ್ ಮಕ್ಳ ಆಗಿ ಆತವ.
ಹ್ಮ್.
ಆಕಿ ಅವು ಅಂದಾತಳಿ, ಆಕಿ ಅಕ್ಕಿ ವಟ ವಟ ಅನ್ನೋದು ಚಟನಿ ಅದ ಇವನಿ. ಆ ತಲೆ ಕೆಡ್ಸಕ್ ಹೋಗ್ಬೇಡ ನೀ. ಹಿಂದಿಲ್ಲ ನಾಳೆ ನಿನ್ ಮಕ್ಳಿಗೆ ಆಗೇ ಆತವ, ತಲೆ ಕೆಡ್ಸಕ್ ಹೋಗ್ಬೇಡ. ಹೇಳ, ಊಟದ ಮಾಡಿ ಹೇಳ ಬಂದಿದ್ದೇನ್ ದೇವ್ರ ದಿನಾಗೆ.
ಇಲ್ಲ, ಉಣ್ತೀನಿ ಇವತ್ತ ಉಪವಾಸ ಅದ ಐತಾರದ ಸಂಜೆ.
ಹಾ, ಒಂದ್ ಫಳಾರದ ಏನ್ರ ಮಾಡ್ಕೊಂಡಿಲ್ಲ?
ಇಲ್ಲ, ಈಗೇನ್ ಬ್ಯಾಡ, ನೀವು ಊಟ ಮಾಡಿ ಹೋಗ್.
ಹಾ,
ಯಾವಾಗ ಉಂಡಿಯೋ ಯಾವಾಗಿಲ್ಲೋ.
ಅದ ಅವಂದೆಲ್ಲ ತಲೆ ಕೆಡ್ಸೋಕ್ ಕುಂದ್ರಬೇಡ, ಅದ್ ಹಂಗೆ ವಟ ವಟ ಮಾಡ್ತದ. ಹಿಂದೇನೋ ಅವಾಗಿಡ್ದ ಹಂಗೆ ಐತೆ ಆಕಿಂದ ಗುಣಾನೇ. ಅವೆಲ್ಲ ಅಣ್ಣ ಇಲ್ಲ ಹೋಗ್ಯಾನ?
ನಿಮ್ಮ ಅಣ್ಣ ಇನ್ನೇ ನನ್ ಕೂಡನೆ ಗುಡಿಗೆ ಬಂದಿದ್ದ, ಇಲ್ಲಿ ನಿಂತಿದ್ದ ಆತು ಅದ್ರಡನೆ ಆ ಕಡೆ ಹೋದ್ನಿ.
ಹಾ, ಅಯ್ಯೋ ಹಿಂಗ್ ಕುಂದ್ರಬೇಡ ಹೇಳು. ಆ ದೇವ್ರ ಮ್ಯಾಲ ಭಕ್ತಿ ಇಡು, ಎಲ್ಲಾ ಕೊಟ್ಟೆ ಕೊಡ್ತಾನ, ತಲೆ ಕೆಡ್ಸೋಕ್ ಹೋಗ್ಬೇಡ. ಯೋ ಏನ್ರ ಒಂದ್ ಜರ ಫಳಾರ ಮಾಡಿ ಹೇಳು. ಆಕೆ ಅಂದ ಈಕಿ ಸೊಸೆ ಕೂತಾಳ ಇಲ್ಲಿ ನಡಿ.
ಬಂಗಾರ ಅಂತ ನನ್ ಮಗ ಮುಟ್ಟಿಕ್ರೆ ಉರಿ ಅಂದ್ರ ಉರಿ ಬಂದ. ಎಲ್ ಹಳ ರತ್ತಿ, ಎಲ್ ಹಳ ನಿನ್ ಸೊಸಿ?
ಯಾಕೆ ಏನಾಯ್ತು?
ಇದೇ ಕಳ್ಸಿದೆ ನಿನ್ ಸೊಸಿ ಮಕ್ಳಿಗೆ ಎತ್ಕೊಳ್ಳೋದು.
ಯಾರ ಮಕ್ಕಳಿಗೆ ಎತ್ಕೊಂಡ ಆಕಿ?
ಅಲ್ಲಿ ಗುಡಿಯಾಗ ನನ್ ಮಗ ನಿಂತದ ಬಂಗಾರ ಅಂತ ಮಗ ನಿಗ್ ಎತ್ಕೊಂತ ಉರಿ ಅಂದ್ರ ಉರಿ ಬಂದ.
ಎತ್ಕೊಂಡ್ರೆ ಏನಾಯ್ತು? ಊರಿಗೆ ಬಂದ್ರ ಆಕೇನೆ
ಮೊದಲೇ ನಿನ್ ಸೊಸಿ ಮಕ್ಕಳಿಲ್ಲ ಏನಿಲ್ಲ, ಮತ್ತೊಬ್ಬರ ಮಕ್ಕಳಿಗೆ ಎತ್ಕೋಬಾರ್ದು ಹಂಗ.
ಅಂತದ್ ಬಂತು ನೋಡವು, ಇಂತ ಗೊಡ್ಡ ದನಕ್ಕ ಮನ ಮುಂದ ಕಟ್ಟಿ ಇದ್ರ ಕೈಲಿ ಅನಸ್ಕೋ ಪಾಳಿ ಬತ್ತು ನೋಡು. ಏನು ಬಂದಿರ್ಬೇಕಿದು ಊರಿಗೆ ಇನ್ನೊಬ್ರ ಮಕ್ಕಳಿಗೆ ಹೊತ್ಕೊಳ ಅಂತದ್ ನೋಡು. ಈಕಿಗೆ ಕಳಿಸ್ಯಾರ ನೋಡು. ಏನಾಯ್ತು ತಗೋ, ಆಕೆ ಗೊತ್ತಾಲಕ್ಕೆ ಎತ್ಕೊಂಡಾಳ ತಗೋ ಹೇಳ್ತೀನಿ.
ಹೋಗ್ಬೇಡ ಮತ್ತೊಬ್ಬರ ಮಕ್ಕಳಿಗೆ.
ಏನ್ ಮಕ್ಕಳು ಅರ್ಧಕತ್ತಿ ಎಟ್ಟು ಮೂಗ್ ಮಾಲ್ ಮಾಡಿ ಮಾತಾಡಕತ್ತಿದಾರ.
ಅವ್ವ
ಆಕಿನ ದವ್ರ ಕೊಟ್ರ ಹಡಿತಾಳ ತಗೋ ಮನ್ಯಾನ.
ಹಡಿಯನು ಮೊದಲು ಹಡಿಯನು, ಆಮೇ ಮಾತಾಡೋ ನನಗ.
ಹಡಿತಾಳ ತಗೋ.
ಅಟ್ಟು ಮಾತಾಡಕತ್ತಾರ ನೋಡು,
ಏನ್ ಮಕ್ಕಳು ಬಂದ್ರ ಹೊತ್ಕೊಂಡ್ರ ಏನಾಯ್ತು? ಮಕ್ಕಳೇ ಇಲ್ಲ ನಾನು ಒಂದ್ ಅದ್ರಾಡ್ತೀನಿ ಅಂದ್ರೆ ಏನು ಹಂಗ ಮಾತಾಡ್ತಿರ್ತದ? ದೇವ್ರ ಕೊಟ್ರ ಮಕ್ಕಳು ಕಸಮುಳ ಬಂದಾಳ ಇದು ಹೇಳಕ.
ಅಟ್ ಮಾತಾಡಕತ್ತಿದೆ ವಾ.
ನಾ ಏನೋ ನಾನು ಹೊಟ್ಟೆನ ಊರಿಗೆ ನಾ ಮಾತಾಡ್ತೀನಿ ಮನ್ಯಾಗ. ಮಗನಿಗೆ ಮಕ್ಕಳ ಆಗ್ಲಿಲ್ಲಲ್ಲ, ಲಗ್ನ 12 ವರ್ಷ ಆಯ್ತಾಯ್ತ ನೋಡು. ಮನ್ಯಾನವ್ರು ಅಂದ್ರ ಹೊರಗಿನವ್ರು ಅಂತಾರ ನೋಡು. ಮೊದಲು ಮನ್ಯಾನವ್ರ ಬಲ್ಲೇ ಇರ್ಬೇಕು ಯಾವಾದಕ್ಕೂ ತಾಳ್ಮೆ ಶಕ್ತಿ ಅನ್ನೋದು. ಹಂಗದ ನೋಡು ಪಾಪ ಅದು ಮಕ್ಕಳಿಗೆ ನೋಡಿ ಜೀವ ಮರಿಗೆ ಎತ್ಕೊಂಡದೇನೋ ನೋಡು. ಮನೆಗೆ ಬಂದಾಡು ಜಗಳ ತೆಗಿಲಿಕ್ಕ ಎಲ್ಲಾರು ಇದ್ದಿರ್ಬೇಕ ಅಪ್ಪ ಪರಮಾತ್ಮ ಕಣ್ತೇರಿ ಅಪ್ಪ. ಒಂದ್ ಹೆಣ್ಣಾರ ಗಂಡರ ಒಡ್ಯಾಗ ಹಾಕು. ಮಗನಿಗೂ ಮನ್ಸಿಗೆ ನೆಮ್ಮದಿ ಆಗ್ತದ, ಸೊಸಿನೂ ಚಂದ ಇರ್ತದ. ನಾವು ತಿಳ್ಳಾರ್ದಕ್ಕೆ ಏನ್ರ ಒದರಾಡ್ತಿರ್ತೀವಿ. ಬಾಯಾಗ ಮಣ್ಣು ಎಷ್ಟ್ ಹೇಳಿದ್ರ ಆಟೆ ನೋಡಿ ಎಲ್ಲಿ ಹೋದಳ ಏನಾಬ್ರು ಮಕ್ಕಳಿಗೆ ಯಾಕೆ ಹೊತ್ಕೊಂಡಾಳೆ? ಹಣೆ ಬಾರ್ದಾಗ ಒಂದ್ ಕಾಣಿಲ್ಲ ಅಂದ್ರೆ ಏಳ್ ಕಾಣಲ್ಲತ್ತ. ಏನ್ ಅನ್ಸ್ಕೋದು ಬತ್
ನೀರ್
ಏವ ಏಟ್ ಮಾಯ ಮಣ್ಣು ನೀರ್ ತಗೊಂಡ್ ಹೊಂಟಿದೇವ ಇಕ್ಕರ್ಸು. ಅಲ್ಲ ಗುಡಿಗೆ ಹೋಗಿ ಏನ್ ಲಿಗಾಡ್ ಮಾಡಿ ಬಂದಿದೆ ಅಲ್ಲಿ? ಆ
ಅಲ್ಲಿ ಆ ಕೂಸ ಇದ್ರಿಗ್ ಬತ್ರಿ ಅತ್ತಿ, ಎತ್ತಗೊಂಡ್
ಮತ್ತ ಮೊದಲೇ ಈಗ ಹ್ಯಾಂಗದ ಜನ, ಆ ಜನ ಹ್ಯಾಂಗದ ಅನ್ನೋದಕ್ಕಿಂತ ಪೈಲೆ ನಾವೇ ಮನೆಯವ್ರ ಸಂಸಿರಲ್ಲ, ನಾವೇ ತಾಳ್ಮೆ ಇರಲ್ಲ. ಕೆಲವೊಂದು ಮನಿ ಒಳಗ ಸ್ವಸ್ಥರಿಗೆ ಮಕ್ಳ ಆಲಿಕಂದ್ರೆ ನಮ್ಮ ನತ್ತಾರ ನನಗ್ ಹಿಡ್ಕೊಂಡೆ ಹೇಳ್ತೀನಿ. ಈಗ ಮಕ್ಕಳಾಗಿಲ್ಲ ಅನ್ನೋದು ಗೊತ್ತದ. ಹೋಗ್ಯಾರ ಅವ್ರ ಮಕ್ಕಳಿಗೆ ಯಾಕೆ ತಗೋಬೇಕು ನೀ?
ಅದು ನನಗ್ ಗೊತ್ತಾಗಿಲ್ರಿ ಅತ್ತಿ.
ಹಾ ಗೊತ್ತಾಗಿಲ್ಲ ಅಂತ ಹೇಳ್ಕಾರ ಮನೆತನದ ಬುದ್ಧಿ ಮಾಡ್ಕೋತ ಇದ್ರಾಗೆ ಬಂದೆ. 12 ವರ್ಷ ಆಯ್ತು ಮದುವೆಯಾಗಿ. ಈಗ ಮನೆಗೆ ಜಗಳಕ್ಕೆ ಬಂದಾಳ ಆಕಿನ ಮಗನಿಗೆ ಹೊತ್ಕೊಂಡ್ ಅಂತ ಆಕಿನ ಮಗನಿಗೆ ಗುರಿ ಬಂದು ಓಮಲಾಡ್ಲಕತ್ತಾವ ಹೊಯ್ಕೋತ ಬಂದಾಳ ಮನೆಗೆ.
ನಾ ಹೊತ್ಕೊಂಡ್ರ ಖುಷಿ ಗುರಿ ಬಂದು
ಊರಿಗೆ ಬಂದು ಅತ್ತ. ಮತ್ತ ಮಕ್ಕಳ ಅಲ್ಲಾರ್ದವ್ರು ಎದ್ರ ಬಂದ್ರೆ ಹಿಂಗೆ ಮಾತಾಡ್ತಾರ, ಇವ ಗುಡ್ಡಿ ಮೂರ್ತಿ ನೋಡ್ದಲ್ಲ ಇವ ಅತ್ತಾರ. ಹಾ ನಾವೊಂದು ಮನೆಯವ್ರು ದಕ್ಕಿಸ್ಕೊಂಡ್ ಹೋಗ್ತೇವೆ, ಹೊರನವ್ರು ದಕ್ಕಿಸ್ಕೋತಾರ. ನಿನ್ ಹುಚ್ಚ ಬಾಯಾಗ ಮಣ್ಣು ನಿನಗೆ ಏನಾರ ಬಂದದ?
ಅತ್ತಿರಿ. ಯಾಕೋ ನನಗ್ ಉಲ್ಟಿ ಬಂದಂಗ ಆಲಾತದ್ರಿ, ಹೊಟ್ಟೆ ಚಕ್ರ ಬರೋದು, ಏನ್ ಉಂಡಿದ್ದು ದಕ್ಕಲಾಗ್ಯದ್ರಿ.
ಇವ ಎಷ್ಟ್ ದಿನ ಆಯ್ತು?
ಮತ್ತ 8 ದಿನ ಆಯ್ತು.
ಇವತ್ತಾಗ ನನಗೇನು ಹೇಳೇ ಇಲ್ಲಲ್ಲ ಅವನೇ.
ನಂಗೆ ಯಾಕೆ ಆರಾಮ್ ಗಿರಾಮ್ ತಪ್ತದೇನು ಯಾರಿಗ್
ಆರಾಮ ಆಗ್ತಾ ಹೋಗ್ತದೆ ಹಂಗ ಆಲಕತ್ತಿತ್ತಂದ್ರ ಅದು ಬ್ಯಾರೇನೇ ಇರ್ತದ. ಮತ್ತೆ ನಿನ್ನ ಗಂಡ ಕರ್ಕೊಂಡು ದವಾಖಾನಿಗಾರ ಹೋಗು,
ದವಾಖಾನಿಗೆ ಹೋಗ್ಬೇಕು
ದವಾಖಾನಿಗೆ ಹೋಗ್ಬೋಗ್ರಿ. ಹೋಗು ಹೋಗು ದವಾಖಾನಿಗೆ ಹೋಗ್ಬೋಗು.
ಹಂಗತ್ರಿ
ಏನ್ ಮಾಡ್ತಿ ಹೋಗು, ದೇವ್ರ ಚಲೋ ಮಾಡ್ದನ್ ಚಲೋನೇ. ಯಾಕೋ ನನಗ ಏನೋ ಅನ್ಸಲಕತ್ತದ ಅದು. ಹೋಗಿ ಬಾ, ನಿನ್ ಗಂಡ ಎಲ್ಲ ನೋಡ್ ಕರಿ.
ರೀ.
ಹಾ
ಅತ್ತಿ ದವಾಖಾನಿಗೆ ಹೋಗಿ ಬಾ ಅಲತ್ತಾಳ, ಹೋಗಿ ಬರೋಣ ನಡ್ರಿ.
ಯಾಕೆ ಏನಾಗೈತಿ?
ಯಾಕೋ ನನ್ನ ತಲೆ ನುಸೋದು, ಚಕ್ರ ಬರೋದು, ಉಲ್ಟಿ ಆಗೋದು ಆಲತ್ತದ.
ಹೌದಾ, ನಡಿ.
ಹ್ಞೂ
ಯಾವಾಗ್ಲಿಂದ ಆಗತೈತಿ?
ಈಗ ಎಂಟತ್ತು ದಿನ ಆಯ್ತ್ರಿ ಹಿಂಗೆ ಆಗ.
ಮತ್ ಹೇಳಿಲ್ಲ ಏನು? ನೀನ ನಾನು ಒಂದ್ ಟೆನ್ಷನ್ ಕುಂತಿರ್ತೀನಿ, ಏನು ಮಾತಾಡಂಗಿಲ್ಲ ಏನಿಲ್ಲ ಮನ್ಯಾಗ, ನೀನು ಗಪ್ಪ ಕುಂದ್ರದು ಹೇಳಕ್ ಬರಲ್ಲ.
ಅದು ನನ್ನ ತಲ್ಯಾಗ ಇಲ್ರಿ ಹೇಳ್ಬೇಕಂದೇನೆ.
ಆ, ನೀನ
ಹ್ಞೂ
ಈ ಸಿಹಿ ಸುದ್ದಿ ಮೊದಲು ಅವಾಗ ಹೇಳ್ಬೇಕು.
ಹ್ಞೂ ರೀ.
ಹ್ಮ್ ನೋಡು.
ಅವ್ರು ಎಷ್ಟು ಖುಷಿ ಆತಾರಲ್ರಿ.
ಹಾ, ಬೈತಿದ್ಲು, ಆಗಲ್ಲ ಆಗಲ್ಲ ನಾ ಹೇಳ್ತಿದ್ ನಮ್ಮ ಅವ್ಗ. ಬಾ, ನೀನೇ ಹೇಳ್ತೀನಿ, ನಾನೇ ಹೇಳೆ?
ನೀವೇ ಹೇಳ್ರಿ.
ನಾನೇ ಹೇಳ್ತೀನಿ ಬಾ.
ಹಾಂ ರೀ.
ಹೇಳು, ಬರೇ ಮಕ್ಕಳದೇ ಮಾಡ್ತೀಯ. ಅಣ್ಣ ಆತಿಗೆ ದವಾಖಾನೆಗೆ ಹೋಗ್ಯಾರ.
ಇನ್ನ ಬಂದಿಲ್ಲ ಅಣ್ಣ ವೈನಿ?
ಬೇರೆ ಬಂದಾರ, ಏನೋ ಬಂದೇ ಇಲ್ಲ. ಯಾವ ಏನೋ ಉಲ್ಟಿ ಆಲಕತ್ತದ, ಏನೋ ಉಂಡು ಬಕ್ಕಲಾಗ್ಯದ ಅಂದಾಳ.
ಹ್ಮ್.
ನಾನೇ ನಿಮ್ಮ ಅಣ್ಣ ಕರ್ಕೊಂಡು ಹೋಗತ್ತಂದ್ರಿ.
ಯವ್ವ
ಚಲೋ
ಓ
ಯವ್ವ, ಏನ್ ಮಾಡಕತ್ತಿ?
ಬಂದ.
ಏನಿಲ್ಲಪ್ಪ, ಬಂದ್ರು ದವಾಖಾನೆ ಹೋಗಿ.
ದವಾಖಾನೆ ಹೋಗಿ ಬಂದೆ.
ಏನ್ ಹೇಳಿದ್ರಪ್ಪ?
ಏನ್ ಹೇಳ್ತಾರ? ಸಿಹಿ ಸುದ್ದಿ ಹೇಳಿ ಕಳ್ಸ್ಯಾರ.
ಏನತ್ತ?
ಏನ್ ಹೇಳ್ತಾರ? ಸಿಹಿ ಸುದ್ದಿ ಅಂದ್ರ ಅರ್ಥ ಮಾಡ್ಕೊ ತಿಳಿಯಂಗಿಲ್ಲ, ಹೇಳಿನಿಲ್ಲ.
ಯವ್ವ ಅಂದ್ರ ನಿತ್ತದ ಅಣ್ಣ ವೈನಿಗೆ?
ಹಾ
ಏ ಯಾವ ಗೊತ್ತಾಗಲ್ಲ, ನೀ ವೈನಿ ನಿತ್ತದತ್ತ.
ನೋಡ್, ಹೇಳ್ತಿದ್ದೆ ಯವ್ವ ಹಂಗ ಸಿಟ್ ಸಿಟ್ ಮಾಡಬೇಡ, ಎಲ್ಲ ಅಕ್ಕವು ಅಕ್ಕವು.
ಯವ್ವ ಏನ್ ಕೇಳ್ದಲ್ಲ ಯಪ್ಪ, ಕರೇನೆ ಆತ.
ಹಾ ಯವ್ವ, ಸುಳ್ಳು ಹೇಳ್ತೇನೆ ನಾನು, ಇಂಥದ್ದೆಲ್ಲ ಸುಳ್ಳು ಹೇಳ್ತಾರ.
ಹಂಗ ದುರ್ಗ ಒಂದು ಮೈಮೇನೆ ಹಂಗ ಅದೇವ, ಎಲ್ಲ ಬಂದರಲ್ಲ ಹಾಗೆ ಹೋತಾವ್. ಅದಕ್ಕೆಲ್ಲ ನಮ್ಮ ವೈನಿ ನೋಡಿ ಯಾರ ಬಾಯಲ್ಲಿ ಕೇಳ್ಕೊಂಡು ಹೋಗಿ ಯಾವ ವೈನಿ ಹೋಗಿ ದಿನ ಬೇಡ್ಕೊಂಡಿರ್ತ ಆ ದೇವಿ ದುರ್ಗಾವಯಿ ಫಲ ಕೊಟ್ಟೆ ಬಿಟ್ಟು ನೋಡ್ಯವ.
ಯವ್ವ ನಾ ಹೇಳ, 12 ವರ್ಷ ಆಯ್ತು. ತಾಳ್ಮೆ ಶಕ್ತಿ ಅನ್ನೋದು ಎಟ್ಟಿರ್ತದ? ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ.
ಹಾ.
12 ವರ್ಷ ಆದ ಮೂಲಕ ನಮಗೂ ಶಕ್ತಿ ಇರ್ಬೇಕಲ್ಲ.
ಹೌದು.
ಏನೋ ನಾವು ತಿಳ್ಳಾರ್ದಕ್ಕ ಅಂತಿದ್ದೀವಿ.
ಹಾ.
ಈಗ ನೋಡಿ, ಯಾರ್ದೋ ಮಗನಿಗೆ ಗೊತ್ಕೊಂಡ್ರ ತಾಯಿ ಆಕಿ ಬಂದ್ ಜಗಳಕ್ಕೆ ಬಿದ್ದಿದಳು.
ನೋಡು.
ತಾಯಿ ಏಟೆ ಯಾರಿಗೆ ಕಣ್ತಾರದ ನೋಡಿದಳು.
ಹಾ. ನೋಡ್ದ.
ದೇವ್ರ ಅದ ಅನ್ನೋದಕ್ಕೆ ಇದೇ ಸಾಕ್ಷಿ.
ಹಾ.
ಮನುಷ್ಯರ್ ನಂಬೋದಕ್ಕೆ ತಪ್ಪಿಲ್ಲ, ದೇವ್ರಿಗೆ ನಂಬಬೇಕತ್ತಾರ.
ಹೌದು.
ಹೆಂಗಾರೆ ಅಲ್ಲಿ ಫಲ ಕೊಡ್ತು, ನನ್ ಮಗನ ಮನಿ ಬೆಳಗುತ್ತು ಸಾಕ್ಯವ.
ಕೊಡು. ಹಾ.
ಯವ್ವ ಇಷ್ಟ್ ದಿನ ಏನ್ ಅಂದದು ಅರ್ಧ ತಲೆಗಟ್ಕೊಂಡ್ ನಿಂದ್ರ ಬೇಡ. ದೇವ್ರ ಚಲೋದ್ ಮಾಡ್ತು, ಚಂದಾಗ್ ಮಾಡ್ಕೊಂಡ್ರಿ. ಹೆಣ್ಣರ ಹುಟ್ಲಿ ಗಂಡರ ಹುಟ್ಲಿ ಚಂದ
ಈಗ ಅರ್ಥ ಆಯ್ತಾನ? ಮೊದಲು ಹಂಗ ಮಾಡಬಾರದು, ನಂಬಿಕೆ ಇಡಬೇಕು,
ಹಂಗೆ ಇರ್ತದದು ನಂಬಿಕೆ ಅನ್ನೋದು. ಹಂಗ ಈ ಕೆಲವೊಂದು ಮನಿ ಒಳಗೆ ಹಿಂಗೆ ಏನಾರ ಒಟ್ಟ ತಾಳದ ಇರಲ್ಲ, ಒಟ್ಟ ಅವಾಗಿದವಾಗ ಹಾಲಿ ಅನ್ನೋದು
ತಳ್ಕೋಬೇಕು. ನೀನ ನೋಡು, ಇಷ್ಟ ದಿನ ದೇವ್ರಿಗೆ ನೀನ ನಂಬ್ತಿದ್ಲಿ, ಹೆಂಗ್ ನಂಬಿಕೆ ಬಂತ ನೋಡು.
ಹಂಗೆ ಇರ್ತದದು.
ಹಂಗಾರೆ ಇಡಬಾರದು,
ತಾಸ ಆಗತನ ಸಡ್ಡದ ಮಕ್ಕತ್ತಾರಲ್ಲ, ಏಟ ಸತ್ತವ್ರೆಲ್ಲ ಸ್ವರ್ಗಕ್ಕೆ ಹೋಗಿರ್ತಾರೆ, ಇಲ್ಲಿದ್ದವ್ರೆಲ್ಲ ಸ್ವರ್ಗ ನೋಡಕ್ ಆಗ್ತದನು ಇಲ್ಲ ಅದು.
ನಂಬಿಕೆ ಇಡ್ಬೇಕು. ದೇವ್ರ ಮೇಲೆ ನಂಬಿಕೆ ಇಟ್ಟು ನಡ್ಕೊಂತ ಹೋದ್ರೆ ಎಲ್ಲ ಆಕ್ಕವು.
ಆಯ್ತು ಈಗ ಬಿಡು, ಆಯ್ತಿಲ್ಲ ಅಂದೀವಿ, ಆ ಹೊಟ್ಟೆಗೆ ಹಾಕೋರವ ನಮಗ್.
ಆಯ್ತು ಆಯ್ತು
ಆಯ್ತಾ?
ಇನ್ನು ಮುಂದೆ ಸೊಸಿಗೆ ಚಂದ ನೋಡ್ಕೊಂತೀಯ, ಏನ ಕಿರಿಕಿರಿ ಹಚ್ತಿ ನೋಡು.
ಚಂದ ಚಂದಾಗಿ ನೋಡ್ಕೋತೀನಿ ನಾ. ಬಾಣತನ ತವ್ರ ಮನೆ ಕಳ್ಸಲ್ಲ, ಇಲ್ಲೇ ಬಾಣತನ ಮಾಡ್ತೀನಿ ಆಯ್ತಾ?
ಆಯ್ತು.
ಈಗೇನ್ ತಂಗಿ ಎಂದ್ ಕಳ್ಸುನು?
ತಂಗಿಗೆ ಅದಕ್ಕೆ ಆಕೆನ್ ಮೂಲ ಅದಲ್ಲ ಏನ್ ನಿನಗೇನ? ಇರ್ಲಿ ಬಿಡು, ಅದಕ್ಕೆ ಕೂಡ ಮಾರ್ ಚಂದ. ಏನ್ ಮಂದಿ ಆಗ ಅದದ್ದಾರಂಗ ಆಕೆನ್ ಪಾರ್ ಪಾರ್ ಮಾಡಿ ನಡ್ಕೊಂಡು ಜಗಳ ತೆಗಿಯಕ್ಕೆ ದುಡ್ಡು ತೆಗಿಯಕ್ಕೆ.
ಇಲ್ಲ ಮತ್ತ ನಾಳೆ ಡೆಲಿವರಿ ಟೈಮಿಗೆ ಬರ್ಲಿ.
ಇಲ್ರಿ ಅತ್ತಿ, ಹಂಗಿಲ್ರಿ. ಬರೋ ಹೊತ್ತಿನಾಗ ಕಾಕ ಫೋನ್ ಹಚ್ಚಿದಾರ್ರಿ ಇವ್ರಿಗೆ, ಯಾವಾಗ ಕಳಿಸ್ತೀರಿ ನಿಮ್ ತಂಗಿಗೆ ಅಂತ ಹೇಳಿ.
ಏನಂತ ಒಂದಲ್ಲ ಆಕೆ ಜಗಳ ಬಂದ ಕಳ್ಸನ್.
ಆನಾನ ನಾನ್ ದೇವ್ರಿ ಇನ್ನೊಂದ್ 2 ದಿನ ಬಿಟ್ಟು ಬರ್ತಾಳ್ರಿ ಕಾಕ ಅಂತ ಹೇಳಿ ಅಂದೆ.
ಹೇಳ್ತೀನಿ ನಾನು ಫೋನ್ ಅಂದ್ರೆ ಏನಿರ್ತಮ್ಮ ಮಾತಾಡಿ ನೀವೇ ಬಂದ್ ಕರ್ಕೊಂಡ್ ಬರಕ್ ಹೇಳ್ತೀನಿ ತಗೋ.
ಯಾಕಾಗಲ್ಲ ತಗೋ. ಇರ್ಲಿ ಹೇಳ್ರಿ, ಅವ್ರೇನ ಎಷ್ಟ್ ದಿನ ಇದ್ರ ನೀ ಮನ್ಯಾಗೆ ಹುಟ್ಟ್ಯಾರಿ.
ಒಂದೊಂದ್ ಅದೊಂದ್ಯಾರು ಹತ್ತಿದಾರ ಕಾಣ್ರೆ ಬೆಂಕಿ ಕಾಂಡ ಜಗಳ ಬರಕೆ ಜಗಳ ಆಡಕ್ಕೆಲ್ಲ ಜುಟ್ಟ ಆಡಕ್ಕೆಲ್ಲ ಮೂಗ್ ಬಸವಣ್ಣ.
ಇಲ್ಲ ಇಲ್ಲ.
ಇವತ್ತೇನ ಅಡಿಗೆ ಏನ ಸಿಹಿ ಸುದ್ದಿ ಐತಿ ಇವತ್ತ ಮನ್ಯಾಗ ಏನಾರ ಮಾಡ್ತಾರನ?
ಏಪ್ಪ ನೀನ್ ಹೆಂಡತಿ ಕೈಲೇನ ಮಾಡೋನು ನಾವು ಉಣ್ತೀನಿ ತಮ್ಮ.
ಹೋಗಿ ಏನ್ ಸಿಹಿ ಅಡಿಗೆ ಮಾಡು.
ಮಾಡೋಣ ಹೋಗ್ಯಾವ ಕೈ ಕಾಲು ಮಾರ್ಯ ತೊಕೋ, ದೇವ್ರಿಗೆ ನಮಸ್ಕಾರ ಮಾಡ್ಕೆ ಏನ್ರ ಮಾಡು.
ದೇವ್ರಿಗೆ ದಿನ ಮಾಡ್ತಾವ ಆಕಿ, ಮುಂಜಾನೆ ಸಂಜೆ ಮಕ್ಕೊಂಡ್ ದೇವ್ರ ನಮಸ್ಕಾರ ಮಾಡಿ ಮಕ್ಕೊಂತಾವ ಆಕಿ.
ಮತ್ತ ಆಟ ಆಗ್ಯದ ದೇವ್ರ ಕೊಟ್ಟ ತಗೋ ಇವತ್ತ ಉಳಿ ತುಂಬುದು.
ಮತ್ತೆ.
ಆಯ್ತು ಅಪ್ಪ, ಒಳ್ಳೇದಾಗ್ಲಿ. ಆಕೆ ಒಂದ್ ಮನ್ಸಂದಾಗ ನಾನು ಅಂತಂದರೆ ಏನ್ ನಡೀತಾನೆ ಇರ್ತಾವ. ಮಕ್ಳ ಆಲಿಲ್ಲ ಅಂದ್ರ ಏ ಮಕ್ಳು ಹಡಿದಿದ್ದಕ್ಕೆ ಕೊಡ ಅನ್ನೋದು ಸಾಬೀತ್ ಮಾಡ್ತಾರಪ್ಪ. ಯಾವಾದು ಎಷ್ಟು ನಾವು ಆರೋದು ಉಣ್ತೇವಲ್ಲ ಅಷ್ಟೇ ನಾವು ಹೊಟ್ಟೆ ತುಂಬಾ ಉಣೋದು. ಸುಡಾದು ಉಂಡ್ರೆ ಬಾಯಿ ಸುಟ್ಟು ಬಿಡ್ತದ. ಪ್ರತಿಯೊಂದ್ ಮನ್ಯಾಗ ಆಗ್ಲಿ, ಒಂದು ಕೆಲವೊಂದ್ ಮನ್ಯಾಗ ಈ ಘಟನೆ ನಡೀತಾ ಇರ್ತಾವ. ತಾಳ್ಮೆ ಹತ್ರ ಹೋಗ್ಬೇಕು. ಸಣ್ಣದ ಮೆಸೇಜ್ ಮಾಡ್ತಿರ್ತೀವಿ ನೋಡ್ರಿ.
ನಮಸ್ಕಾರ.
ಸಪೋರ್ಟ್.